ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Pruthvi Kannadiga. ಗೈಸ್, ಇವತ್ತಿನ ಒಂದು ವೀಡಿಯೋದಲ್ಲಿ ಯಾರ್ಯಾರೆಲ್ಲ Instagram ನ ಬಳಸ್ತಿದ್ದೀರೋ ಅವ್ರಿಗೆ ಈ ಒಂದು ವಿಡಿಯೋ ತುಂಬಾ ಇಂಪಾರ್ಟೆಂಟು. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಏನು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರೋ ನನಗೆ ಎಲ್ರಿಗೂ ಧನ್ಯವಾದಗಳು. ಯಾಕಂದರೆ ನಿಮ್ಮಿಂದ ಇವತ್ತು ಒಂದು ಸಾವಿರಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಸ್ಗಳು ಕಂಪ್ಲೀಟ್ ಆಗಿದೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಈ ವಿಡಿಯೋದಲ್ಲಿ ನನ್ನ ಜೊತೆಗೆ ಆಗ್ತಿದ್ದ ಒಂದು ಸ್ಕ್ಯಾಮ್ನ ನಾನು ತಪ್ಪಿಸಿದೆ. ಸೊ ಹೆಂಗೆ ಅಂತ ನಿಮಗೆ ಹೇಳ್ತೀನಿ, ನೀವು ಕೂಡ ಹುಷಾರಾಗಿರ್ಬೇಕು. ಈ ಒಂದು ಸ್ಕ್ಯಾಮ್ಗಳು ನಿಮ್ಮ ಜೊತೆಗೂ ಕೂಡ ಆಗ್ಬೋದು. ಸೊ ಏನಂತ ಹೇಳ್ತೀನಿ, ನಮ್ಮ ಒಬ್ಬರು ಕಸಿನ್ ಏನಿದ್ದಾರೆ ಅಂದರೆ ನಮ್ಮ ದೊಡ್ಡಪ್ಪನ ಮಗಳು ಅಕ್ಕನ ಜೊತೆಗೆ, ನಮ್ಮ ಅಕ್ಕನ ಜೊತೆಗೆ ಅವರ ಹೆಸರಲ್ಲಿ ಒಂದು ಫೇಕ್ I D create ಮಾಡಿ ನನ್ನ ಜೊತೆಗೆ ಆಗ್ತಿದ್ದ ಒಂದು ಸ್ಕ್ಯಾಮು, ಆಯಿತಾ. ಇದ್ರ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ಹೇಳ್ತೀನಿ, ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ, ಸೊ ನೋಡ್ಕೊಳ್ಳಿ. ನನಗೆ Instagram ನಲ್ಲಿ ಒಂದಿನ ಏನಾಯಿತು ಅಂದರೆ ನೈಟು ಒಂದು ಮೆಸೇಜ್ ಬಂತು. ಮೆಸೇಜ್ ಬಂದ ತಕ್ಷಣ ನೋಡಿದೆ, ಫಸ್ಟು ಫಾಲೋ ರಿಕ್ವೆಸ್ಟ್ ಬಂದಿತ್ತು. ಫಾಲೋ ಎಕ್ಸೆಪ್ಟ್ ಮಾಡ್ಕೊಂಡೆ ನಾನು ನಾನು ಫಾಲೋ ಬ್ಯಾಕ್ ಮಾಡಿದೆ. ಸೊ ಗೊತ್ತಿರೋರಲ್ಲ ನಮ್ಮ ಅಕ್ಕ ತಾನೆ ಅಂತೇಳಿ ಮಾಡಿದೆ. ಸೊ ಆಗ ನನಗೆ ಗೊತ್ತಾಗಿದ್ದು ಅದರಲ್ಲಿ ಅವರ ಏನು ಹೆಸರಿತ್ತೋ ಅವ್ರ ಹೆಸರಲ್ಲಿ ಒಂದು ಫೇಕ್ I D create ಆಗಿದೆ ಅಂತ. ಅದು ಹೆಂಗೆ ಕಂಡುಹಿಡಿದೆ ಅಂದರೆ, ಸೊ ಅವರ ಒಂದು ಹೆಸರಲ್ಲಿ ಒಂದು ಫೆಲ್ಲಿಂಗ್ ಮಾತ್ರ, ಆ ಏನು I D ಇರುತ್ತೋ ಆ ಆ ಐ ಡಿಲಿ ಒಂದು ಫೆಲ್ಲಿಂಗ್ ಮಾತ್ರ ಚೇಂಜ್ ಇತ್ತು. ಸೊ ನಮ್ಮ ಅಕ್ಕ ನಾ ಅಂದರೆ ಹೆಂಗೆ ಅಂದರೆ ಅವ್ರ ಹೆಸ್ರು ಜೊತೆಗೆ ಅವ್ರ ತಂದೆ ಹೆಸ್ರು ಕೂಡ ಆ್ಯಡ್ ಮಾಡ್ತಾರೆ. ಸೊ ಅದೇ ರೀತಿಯೇ ಅವ್ರ ಹೆಸ್ರು ಜೊತೆಗೆ ಅವ್ರ ತಂದೆ ಹೆಸ್ರು ಆ್ಯಡ್ ಮಾಡೋ ಜಾಗದಲ್ಲಿ ಒಂದು ಫೆಲ್ಲಿಂಗ್ ತಪ್ಪಿತ್ತು. ಆ ತಪ್ಪಿರೋದ್ರಿಂದ ನಾನು ಕಂಡುಹಿಡಿದೆ ಇದು ಫೇಕ್ I D ಅಂತ. ಸೊ ಅದನ್ನು ನಾನು ಎಕ್ಸೆಪ್ಟ್ ಮಾಡಿದಾದ್ಮೇಲೆ ಅಲ್ಲಿಂದ ನನಗೆ ಮೆಸೇಜ್ ಬಂತು, ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ನೋಡ್ತಾ ಇರ್ಬೋದು, ನನಗೆ ಇಂಗ್ಲೀಷಲ್ಲಿ ಅಲ್ಲಿ ಮೆಸೇಜ್ ಬಂತು. ಸೊ ಏನಂದರೆ ನಮ್ಮ ಅಕ್ಕ ಯಾವತ್ತೇ ಆಗಿರಲಿ ನಮ್ಮ ಜೊತೆಗೆ ಮನೆಗೆ, ನಮ್ಮ ಫ್ಯಾಮಿಲಿ ಜೊತೆಗೆ ಆಗಿರಲಿ, ನಮ್ಮ ರಿಲೇಟಿವ್ಸ್ ಜೊತೆಗೆ, ಯಾರ ಜೊತೆಗೂ ಜಾಸ್ತಿ ಇಂಗ್ಲೀಷಲ್ಲಿ ಮಾತಾಡಿಲ್ಲ, ಆಯಿತಾ. ಕನ್ನಡದಲ್ಲೇ ಮಾತಾಡೋದು. ಡಾಕ್ಟ್ರ್ ಆಗಿರ್ಬೋದು ನಮ್ಮ ಅಕ್ಕ, ಆದರೂ ಕೂಡ ಕನ್ನಡದಲ್ಲೇ ಮಾತಾಡೋದು, ಯಾರ ಜೊತೆಗೂ ಇಂಗ್ಲೀಷಲ್ಲಿ ಮಾತಾಡಿಲ್ಲ. ಸೊ ಇಲ್ಲೇನಾಗುತ್ತೆ ಅಂದರೆ ನನಗೆ ಬಂದಿದ್ದೆ ಸ್ಟಾರ್ಟಿಂಗಲ್ಲಿ ಇಂಗ್ಲೀಷಲ್ಲಿ ಮೆಸೇಜು, ಆಯಿತಾ. ನನ್ನ ಫೋ ವಾಟ್ಸಪ್ ನಂಬರ್ನ ಕೇಳಿ ಮೆಸೇಜ್ ಮಾಡಿದರು. ಸೊ ಅವ್ರ ಹತ್ರ ನನ್ನ ವಾಟ್ಸಪ್ ನಂಬರ್ ಇಲ್ಲ, ನಾನು ಶೇರ್ ಮಾಡ್ತಿದ್ದೆ ನಾನು, ಆಯಿತಾ. ಆದರೆ ಅವ್ರು ಕೇಳಿದಾದ ಮೇಲೆ ನಾನು ಹಾಕ್ತಿದ್ದೆ ವಾಟ್ಸಪ್ ನಂಬರು. ಆದರೆ ನನಗೆ ಡೌಟ್ ಬಂತು, ಆಯಿತಾ. ಆವಾಗ ನಾನು ಕೂಡ ಮಾತಾಡೋದಕ್ಕೆ ನಾನು ಕನ್ನಡದಲ್ಲೇ ಮಾತಾಡಿದೆ, ಕನ್ನಡದಲ್ಲೇ ಮಾತಾಡ್ತಾ ಇದ್ದೆ. ನೋಡ್ತಾ ಇರ್ಬೋದು ಇಲ್ಲಿ ಕನ್ನಡದಲ್ಲಿ ಅವ್ರು ಆನ್ಲೈನಿಗಿದ್ದ Kannada ಕನ್ನಡದಲ್ಲಿ ಮಾತಾಡಿದೆ. ಸೊ ಅವರು ಮಾತಾಡ್ತಾ ಮಾತಾಡ್ತಾ ನನಗೆ ಅಲ್ಲೇನಾಯಿತು ಅಂದರೆ I need help ಅಂತ ಕೇಳಿದರು. ಅವ್ರಿಗೆ ಅವ್ರಿಗೆ ಎಲ್ಪ್ ಬೇಕು ಅಂತ ಕೇಳಿದರು. ಸೊ ಯಾವತ್ತೂ ಎಲ್ಪ್ ಕೇಳಿದಿಲ್ದರು ಕೇಳಿದ್ರಲ್ಲ ಅಂದ್ಕೊಂಡೆ. ಅದಕ್ಕೂ ಮುಂಚೆ ನಾನು ಏನು ಮಾಡಿದೆ ಅಂದರೆ, ಯಾವಾಗ ಈ ರೀತಿ ಇಂಗ್ಲೀಷಲ್ಲಿ ಹೆಚ್ಚು ಮೆಸೇಜ್ ಬರೋಕ್ಕೆ ಸ್ಟಾರ್ಟ್ ಆಯಿತು, ಆಗ ಈ ಒಂದು ಪ್ರೊಫೈಲ್ನ ನಮ್ಮ ಅಣ್ಣಗೆ ಅಂದರೆ ಅವ್ರ ತಮ್ಮಗೆ ನಾನು ಈ ಪ್ರೊಫೈಲ್ನ ಶೇರ್ ಮಾಡಿದೆ. ಶೇರ್ ಮಾಡಿಬಿಟ್ಟು ನಾನು ಅವ್ರು ಕೇಳಿದ್ದಿಷ್ಟೇ, ಇದು ಒರ್ಜಿನಲ್ ಅಕೌಂಟಾ ಅಕ್ಕಂದು ಅಂತ ಕೇಳಿದೆ. ಅದಕ್ಕೆ ಅವರು ಆ ತಕ್ಷಣ ನೋಡಿಲ್ಲ, ಅವರು ರಿಪ್ಲೈನೂ ಮಾಡಲಿಲ್ಲ. ಸ್ವಲ್ಪ ಹೊತ್ತಾದಮೇಲೆ ಅಲ್ಲಿಂದ ರಿಪ್ಲೈ ಬಂತು, ನೋ ಅಂತ, ಆಯಿತಾ. ಆಮೇಲೆ ನನಗೆ ಇಲ್ಲಿಂದ ಬ ಈ ಮೆಸೇಜ್ ಓಪನ್ ಮಾಡಿದಾಗ I need help ಅಂತ ಬಂತ. ಆಮೇಲೆ ಅಲ್ಲಿ ಬಂದ ತಕ್ಷಣ ನಾನು ನೋಡಿದೆ, ಏನಂತ ಕೇಳಿದೆ. ಏನಂತ ಕೇಳಿದ್ದಕ್ಕೆ ನಿನ್ನ ಹತ್ರ ಯಾವುದಾದ್ರೂ ಗೂಗಲ್ ಪೇ ಇದೆಯಾ ಅಂತ ಕೇಳಿದರು ಅವರು. ಗೂಗಲ್ ಪೇ ಯಾವತ್ತಿಗೂ ಕೂಡ ದುಡ್ಡು ಕೇಳದಿರೋರು ದುಡ್ಡು ಕೇಳಿದರು. ಅಲ್ಲಿ ಅಲ್ಲಿ ಅರ್ಥ ಆಯ್ತು ನನಗೆ, ಇವ್ರದ್ದೆಲ್ಲ ಅಕೌಂಟು, ಇದು ಯಾವುದೋ ಫೇಕ್ ಅಕೌಂಟು ಅಂತ. ಸೊ ಹಂಗಾಗಿ ನಾನೇನು ಮಾಡಿದೆ, ನನ್ನ ಹತ್ರ ಇದ್ದರೂ ಕೂಡ ನನ್ನ ಹತ್ರ ಗೂಗಲ್ ಪೇ ಆಗಲಿ ಅಥವಾ ಫೋನ್ಪೇ, ಪೇಟಿಎಮ್ ಏನೂ ಇಲ್ಲ ಅಂತಲೇ ಹೇಳಿದೆ, ಆಯಿತಾ. ಹಂಗಂತ ಹೇಳ್ಬಿಟ್ಟು ಎಲ್ಲ ಮಾತಾಡಿದ ಎಲ್ಲನೂ ಸ್ಕ್ರೀನ್ಶಾಟ್ ತಗೊಂಡು ನಮ್ಮ ಅಣ್ಣಗೆ ಸೆಂಡ್ ಮಾಡಿದೆ. ಆ ಸೆಂಡ್ ಮಾಡಿದಾದಮೇಲೆ ಹೋಗಲಿ ನೆಟ್ ಬ್ಯಾಂಕಿಂಗ್ ಇದೆಯಾ ಅಂತೇಳಿ ಕೇಳಿದರು ಕೊನೆಯದಾಗಿ. ಆ ನೆಟ್ ಬ್ಯಾಂಕಿಂಗ್ ಇದೆಯಾ ಅಂತ ಕೇಳಿದಾದ್ಮೇಲೆ ನಾನು ಏನು ಮಾಡಿದೆ, ಅದನ್ನ ಅದನ್ನು ಕೂಡ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ನಾನು ರಿಪ್ಲೈನೇ ಮಾಡಲಿಲ್ಲ, ನಮ್ಮ ಅಣ್ಣಗೆ ಶೇರ್ ಮಾಡಿದೆ. ಆಮೇಲೆ ಅವರು ನಾನು ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು ಅದನ್ನ ರಿಪೋರ್ಟ್ ಮಾಡು, ಅಷ್ಟೇ ಅನ್ಫಾಲೋ ಮಾಡಿಬಿಟ್ಟು ಫಾಲೋ ರಿಮೂವ್ ಮಾಡ್ಕೊಂಡು ರಿಪೋರ್ಟ್ ಮಾಡಿಬಿಡು ಅದನ್ನ ಅಂತ ಹೇಳಿದರು. ನಾನು ಹಂಗೆ ರಿಪೋ ರಿಪೋರ್ಟ್ ಮಾಡಿದೆ, ಆಯಿತಾ. ಅದಾದಮೇಲೆ ನಮ್ಮ ಅಕ್ಕ ಕೂಡ ತಿಳಿಸಿದ್ವಿ. ಅದಾದಮೇಲೆ ಅವು ಅವರು ಇನ್ಸ್ಟಾ ಸ್ಟೇ ಸ್ಟೋರಿಯಲ್ಲಿ ಆ ಐ ಡಿನ ಮೆನ್ಷನ್ ಮಾಡಿಬಿಟ್ಟು ಇದು ಫೇಕ್ I D, scam ಮಾಡ್ತಿದ್ದಾರೆ, ದುಡ್ಡು ಕೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅವರೊಂದು ಸ್ಟೋರಿ ಕೂಡ ಹಾಕಿದ್ರು. ಹಂಗಾಗಿ ನಮ್ಮ ಫ್ಯಾಮಿಲಿಯಲ್ಲಿರೋರು ಮತ್ತು ಅವ್ರ ಫ್ರೆಂಡ್ಸು ಎಲ್ಲರೂ ಸೇರಿಬಿಟ್ಟು ಆ ಒಂದು ಅಕೌಂಟ್ನ ರಿಪೋರ್ಟ್ ಮಾಡಿದರು. ಈಗ ಹೆಸರು ತೋರಿಸ್ತಾ ಇಲ್ಲ, ಅದು Instagram ಯೂಸರ್ಸ್ ಅಂತ ತೋರಿಸ್ತಾ ಇದೆ, ಅಂದರೆ ಬ್ಲಾಕ್ ಆಗಿರ್ಬೋದು ಆ ಅಕೌಂಟು. ಸೊ ಈ ರೀತಿ ಅವ್ರ ಹೆಸ್ರು ಹೇಳ್ಕೊಂಡು ನನ್ನ ಹತ್ರ ದುಡ್ಡು ಕೇಳಿದರು. ಅದೇನಾದರೂ ನಾನು ಇವರೇ ಅಂದ್ಕೊಂಡು ಏನಾದರೂ ದುಡ್ಡನ್ನ ಪೇ ಮಾಡಿದ್ದಿದ್ರೆ ಅಥವಾ ಅವ್ರ ಹತ್ರ ಏನಾದರೂ ನನ್ನ ಇನ್ಫಾರ್ಮೇಷನ್ನ ಹೆಚ್ಚಾಗಿ ಹಂಚ್ಕೊಂಡಿದ್ರೆ ನಂದೇನಾದರೂ ಪ್ರಾಬ್ಲಮ್ ಆಗ್ತಿತ್ತು. ಸೊ ನಾನು ಇದರಿಂದ ತಪ್ಪಿಸ್ಕೊಂಡೆ. ಸೊ ಇದೇ ರೀತಿಯೇ ನಿಮ್ಮಲ್ಲಿ ನಿಮ್ಮ ಹೆಸರಲ್ಲಿ ಅವ್ರ ಹೆಸರು ಅಂದರೆ ನಿಮ್ಮ ಹೆಸರಲ್ಲಿ ಏನಾದರೂ ಫೇಕ್ ಅಕೌಂಟ್ನ ಕ್ರಿಯೇಟ್ ಮಾಡಿಬಿಟ್ಟು ಈ ರೀತಿ ಮಾಡ್ತಿದ್ದಾರೆ ಇಲ್ಲೋ ಅಂತ ತಿಳ್ಕೊಳೋದಕ್ಕೆ ಮೊದಲು ನಿಮ್ಮ ಹೆಸರು ಹೆಂಗಿದೆಯೋ ಅದೇ ಥರನೇ ಮೊದಲು ಹೋಗ್ಬಿಟ್ಟು ಇನ್ಸ್ಟಾ ಸರ್ಚಲ್ಲಿ ಸರ್ಚ್ ಮಾಡಿ, ಆಯಿತಾ. ನಿಮ್ಮ ಹೆಸರಲ್ಲಿ ಯಾರಾನೋ ಫೇಕ್ I D create ಮಾಡಿದ್ದಾರೆ ಇಲ್ವಾ ಅಂತ ಹೋಗಿ ಮೊದಲು ಸರ್ಚ್ ಮಾಡಿ. ಅಲ್ಲಿ ಯಾರನ್ನ ಸರ್ಚ್ ಮಾಡಿದರೆ ಮೊದಲು ನಿಮ್ಮ ನಿಮ್ಮ ಸ್ಟೋರಿಲಿ ಅದನ್ನ ಆ ಥರ ಸ್ಕ್ಯಾಮ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಒಂದು ಸ್ಟೋರಿ ಹಾಕ್ಬಿಟ್ಟು ಅದನ್ನ ರಿಪೋರ್ಟ್ ಮಾಡಿ. ಹಂಗೂ ಹೆಚ್ಚಾಗಿ ಏನಾದರೂ ಮಾಡ್ತಾ ಇದ್ದಾರೆ ಅಂದರೆ ಹೋಗ್ಬಿಟ್ಟು ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ಗೆ ಇದನ್ನ ಕಂಪ್ಲೇಂಟ್ ಮಾಡಿ, ಆಯಿತಾ. ಅವರು ಪೊಲೀಸ್ ಸ್ಟೇಷನಲ್ಲಿ ಅವರು ಅವ್ರದ್ದೇನಿದೆ ಆ ಪ್ರೊಸೆಸಿಂಗ್ ಮಾಡಿಬಿಟ್ಟು ಅದನ್ನೆಲ್ಲ ಫೈನಲ್ ಮಾಡ್ತಾರೆ, ಆಯಿತಾ. ಸೊ ನೋಡಿದ್ರಲ್ಲ, ನಾಳೆ ನಿಮ್ಮ ಹೆಸ್ರಲ್ಲಿ ಕೂಡ ಇದೇ ರೀತಿಯೇ ಫೇಕ್ ಅಕೌಂಟ್ಗಳು ಕ್ರಿಯೇಟ್ ಆಗ್ಬೋದು. ಸೊ ಹುಷಾರಾಗಿರಿ ನೀವು. ಅವಾಗವಾಗ ನಿಮ್ಮ ಇನ್ಸ್ಟಾ I ಡಿನ ಚೆಕ್ ಮಾಡ್ತಾಯಿರಿ. ಏನಾದರೂ ನಿಮ್ಮ ಹೆಸ್ರಲ್ಲಿ ಯಾವುದಾದ್ರೂ ಅಕೌಂಟ್ ಕ್ರಿಯೇಟ್ ಆಗಿದಾವ, ಅವ್ರು ಏನಾದರೂ ಅಲ್ಲಿ ಬೇರೆಯವ್ರಿಗೆ ದುಡ್ಡು ಕೇಳ್ತಿದ್ದಾರ ಅಂತ ನಿಮ್ಮ ಸುತ್ತಮುತ್ತ ಇರೋರ್ಗು ಹೇಳಿ ತಿಳಿಸಿ. ಈ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಇಂಪಾರ್ಟೆಂಟ್ ಇದೆ ಈ ವಿಡಿಯೋದಲ್ಲಿ ಹೇಳಿರೋ ಟಾಪಿಕ್ಕು. ಸೊ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಮೊದಲು ಸಬ್ಸ್ಕ್ರೈಬ್ ಆಗಿ. ಆದಷ್ಟು ಬೇಗ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲೇವರೆಗೂ ಬಾಯ್.